ಸ್ನೇಹಿತರೆ ನಮಸ್ಕಾರ. dharmastalaದಲ್ಲಿ ತಾನು ಹೂತಾಕಿರುವಂತಹ ಹೆಣಗಳನ್ನು ಮೇಲೆತ್ತಬೇಕು, ಅದರ ಪರೀಕ್ಷೆಯನ್ನು ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡಬೇಕು, ಇದರ ಹಿಂದಿರುವಂತಹ ದುಷ್ಟಶಕ್ತಿಗಳನ್ನು ಹೊರಗಡೆ ತರಬೇಕು ಅನ್ನುವಂತಹ ಉದ್ದೇಶದಿಂದ ಭೀಮಾ ಅನ್ನುವಂತಹ ಒಬ್ಬ ವ್ಯಕ್ತಿ, ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಒಬ್ಬ ವ್ಯಕ್ತಿ ಎದುರುಗಡೆ ಬಂದು, ಇಲ್ಲ ನಾನು ಈ ಪ್ರಕರಣದಲ್ಲಿ ಈಗ ಪ್ರಾಯಶ್ಚಿತ್ತವನ್ನು ಪಡ್ತಾ ಇದ್ದೇನೆ, ನಾನು ಎಲ್ಲವನ್ನು ಕೂಡ ಹೇಳ್ತೇನೆ, ಎಲ್ಲವನ್ನು ಕೂಡ ತೋರಿಸ್ತೇನೆ, ಎಲ್ಲವನ್ನು ಕೂಡ ತೆರೆದಿಡ್ತೇನೆ ಎನ್ನುವಂಥ ಉದ್ದೇಶದಿಂದ ಒಂದು ಪೊಲೀಸರ ಮೊದಲಿಗೆ ಭೇಟಿ, ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ ಭೇಟಿ, ಈಗ ತನಿಖೆ ಹಂತದಲ್ಲಿ ಆತನ ಸಹಕಾರ ಎಲ್ಲವೂ ಕೂಡ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಆತ ಇದ್ದ. ಆದರೆ ಈಗ ಹೊಸದಾಗಿ ಸಿಕ್ಕಿರುವಂತಹ ಅಪ್ಡೇಟ್ನ ಪ್ರಕಾರ ಇದು ಎಲ್ಲೋ ಒಂದು ಕಡೆ ಪ್ರಕರಣ ಹಳಿ ತಪ್ಪಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಒಂದು, ಪೊಲೀಸರು ಮೀನಾಮೇಷವನ್ನು ಎಣಿಸುತ್ತಿರುವಂಥದ್ದು. ಈಗ KV Dhananjay ಅವರು ಪದೇ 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 ಒಂದೇ ಒತ್ತಾಯವನ್ನು ಮಾಡ್ತಿರೋದು. ಅವರೊಂದು ಎಕ್ಸಾಂಪಲ್ ಸಮೇತ ಹೇಳ್ತಿದ್ದಾರೆ. ಏನು, ಒಬ್ಬ ಕಳ್ಳ ಸರವನ್ನ ಕದ್ದು ತನ್ನ ಜೇಬ್ನಲ್ಲಿ ಇಟ್ಕೊಂಡು ಸಿಕ್ಕಾಕಿಕೊಂಡು ಬಿದ್ದ ಅಂತ ಹೇಳಿದ್ರೆ ಆತನನ್ನು ವಿಚಾರಣೆ ಮಾಡುವಂಥ ಪೊಲೀಸರು ಆತನ ಬ್ರೈನ್ ಮ್ಯಾಪಿಂಗ್ ಆಗಿರ್ಬೋದು ಅಥವಾ ಇನ್ನೊಂದು ಮತ್ತೊಂದು ಪರೀಕ್ಷೆಯನ್ನು ಮಾಡ್ತಾರೋ ಅಥವಾ ಮೊದಲಿಗೆ ಆತನ ಬಳಿ ಇರುವಂಥ ವಸ್ತುವನ್ನು ರಿಕವರಿ ಮಾಡ್ತಾರಾ, ರಿಕವರಿ ಮಾಡಿ ಅದರ ಬಗ್ಗೆ ತನಿಖೆಯನ್ನು ಮಾಡ್ತಾರಾ ಅನ್ನುವಂಥದ್ದು ಧನಂಜಯವರ ಪ್ರಮುಖವಾದಂಥ ಮೂಲಭೂತ ಪ್ರಶ್ನೆ. ಇಲ್ಲಿ ತನಿಖೆಯ ಹಾದಿ ಕಂಪ್ಲೀಟ್ ಆಗಿ ಹಳಿ ತಪ್ಪಿದೆ ಅನ್ನೋದಕ್ಕೆ ಎಕ್ಸಾಂಪಲ್ ಕೊಡುವಾಗ ಧನಂಜಯ ಅವರು ಈ ಎಕ್ಸಾಂಪಲ್ ಅನ್ನು ಕೊಡ್ತಿದ್ದಾರೆ. ಅಂದರೆ ಮೊದಲಿಗೆ ಅಲ್ಲಿ ಆಗಬೇಕಾಗಿರುವಂಥ ಕೆಲಸ ಏನು, ಆ ಕೆಲಸವನ್ನು ಮಾಡೋದು ಬಿಟ್ಕೊಂಡು ಉಳಿದೆಲ್ಲ ಕೆಲಸವನ್ನು ಕೂಡ ಮಾಡಿಕೊಂಡು ಈ ಪ್ರಕರಣವನ್ನು ಹಳಿತಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ಒಂದು ಅವರ ಆರೋಪ. ಎರಡನೇದು, ಈಗಾಗಲೇ ಹಿರಿಯ ನಿವೃತ್ತ ನ್ಯಾಯಮೂರ್ತಿಗಳು ಜೊತೆಗೆ ನಿವೃತ್ತ ಒಂದಷ್ಟು ಜನ ಅಧಿಕಾರಿಗಳು ಹಾಗೇನೆ ವಕೀಲರು, ಹಿರಿಯ ವಕೀಲರು ಎಲ್ಲರೂ ಕೂಡ ಒಟ್ಟಾಗಿ ಹೋಗಿ ಸಿದ್ದರಾಮಯ್ಯನವರಿಗೆ SITಯನ್ನು ರಚನೆ ಮಾಡಿ, ಸಿದ್ದರಾಮಯ್ಯನವರೇ ಈ ಪ್ರಕರಣ ಭಾರಿ ಗಂಭೀರವಾದಂಥ ಪ್ರಕರಣ, SIT ಮೂಲಕ ಸತ್ಯ ಹೊರಬರೋದಕ್ಕೆ ಸಾಧ್ಯ, ಹಾಗೆ ಇಂಡಿಪೆಂಡೆಂಟ್ ಆಗಿ ಪೊಲೀಸರು ತನಿಖೆ ಮಾಡಿದ್ರೆ ಹೊರಬರೋದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಹೇಳಿದರೆ ಸಿದ್ದರಾಮಯ್ಯ ನೋಡೋಣ ಅಂತ ಹೇಳ್ಬಿಟ್ಟು ಪಾಸಿಟಿವ್ ಆಗಿ ರೆಸ್ಪಾನ್ಸನ್ನು ಕೊಟ್ಟು ಹೊರಗಡೆ ಕಳಿಸಿದ ಬಳಿಕ ಅಲ್ಲಿ ನಡೆದಿರೋದೇ ಬೇರೆ. ಒಂದು ದಿನ ಕಳೆದು ಕಟ್ ಮಾಡಿ ನೋಡಿದ್ರೆ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಕಂಪ್ಲೀಟ್ ಆಗಿ ಉಲ್ಟಾ. ಯಾರೋ ಒಬ್ರು ಬಂದು ಹೇಳಿದ್ರು ಅಂತ ಹೇಳಿದ್ರೆ ತಕ್ಷಣಕ್ಕೆ SIT ಮಾಡ್ಲಿಕ್ಕಾಗೋದಿಲ್ಲ, ಪೊಲೀಸರು ಒಂದು ವರದಿಯನ್ನು ಕೊಡಬೇಕು, ಅದಾದ ಬಳಿಕ ನೋಡೋಣ ಅನ್ನುವಂಥ ಮಾತನ್ನ ಇಲ್ಲಿ ಹೇಳೋದ್ರ ಮೂಲಕ ಇಲ್ಲ, ಇದು ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ ಮಿಸ್ ಆಗ್ತಿದೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಆಯ್ತಾ, ಒಂದು ಭಾಗ. ಇನ್ನು ಎರಡನೇ ಭಾಗದಲ್ಲಿ ಪ್ರಮುಖವಾಗಿ ಈ ಸಾಕ್ಷಿ ಅಥವಾ ದೂರುದಾರ ಈತನ ಕುರಿತು ಕೂಡ ಒಂದಷ್ಟು ಸ್ಫೋಟಕ ಅಂಶಗಳು ಕೂಡ ಹೊರಗಡೆ ಬರ್ತಿದ್ದಾವೆ. ಎಲ್ಲೋ ಒಂದು ಕಡೆ ಈತ ಇನ್ನೂ ಹೆಚ್ಚು ದಿನ ಬದುಕೋಕೆ ಸಾಧ್ಯವಿಲ್ವಾ ಅನ್ನುವಂಥ ಅನುಮಾನನೂ ಕೂಡ ಮೂಡಿದೆ. ಕಾರಣನೂ ಕೂಡ ಇದೆ. ಈ ಕಾರಣನ ನಾವು ಕೊಡ್ತಿರೋದಲ್ಲ ಅಥವಾ ನಾವು ಹೇಳ್ತಿರೋದು ಕೂಡ ಅಲ್ಲ, ಸ್ವತಃ ಆತ ಮತ್ತು ಆತನ ಪರವಾದಂಥ ವಕೀಲರು ಯಾರಿದ್ದಾರೆ ನೋಡಿ, ಅವರೇ ಹೇಳ್ತಿರುವಂಥ ಮಾತುಗಳು. ಯಾಕೆ ಅಂತೇಳಿ ಕೇಳಿದ್ರೆ, ಈಗ dharmastalaದಲ್ಲಿ ಹಲವಾರು ಮಹಿಳೆಯರ ಮೇಲೆ ನಡೆದಿರುವಂಥ ದೌರ್ಜನ್ಯ ಮತ್ತು ಅವರನ್ನು ಮುಗಿಸಿರುವಂಥ ಪ್ರಕರಣದ ಆ ಮಾಹಿತಿಯನ್ನು ಬಹಿರಂಗಪಡಿಸಿದಂಥ ವ್ಯಕ್ತಿ ಭಾರತದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರವನ್ನು ಬರೆದಿದ್ದಾನೆ. ತನ್ನ ಸುರಕ್ಷತೆಗಾಗಿ ಮನವಿಯನ್ನು ಮಾಡ್ಕೊಂಡಿದ್ದಾನೆ, ತನ್ನನ್ನು ಕಾಪಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಂಡಿದ್ದಾನೆ. ಇದಕ್ಕಿಂತ ಏನು ಬೇಕು ನೀವೇ ಹೇಳಿ.
ತನಿಖಾಧಿಕಾರಿಗೆ ನೀಡಿದಂಥ ಹೇಳಿಕೆಯನ್ನು ಪೊಲೀಸರು ಸೋರಿಕೆ ಮಾಡಿದ್ದಾರೆ. ಮಾಹಿತಿ ಬಹಿರಂಗಪಡಿಸಿದಂಥ ವ್ಯಕ್ತಿ ತನ್ನ ಹೇಳಿಕೆ ಸೋರಿಕೆಯಾದಂಥ ಬಳಿಕ ಉನ್ನತ ಮಟ್ಟದಲ್ಲಿ ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ ಕೋರ್ಕೊಂಡಿದ್ದಾನೆ. 3 ಪುಟದ ಪತ್ರವನ್ನು ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು DG IGP ಅವರಿಗೂ ಕೂಡ ಇಲ್ಲಿ ಒಂದಷ್ಟು ವಿಚಾರಗಳನ್ನು ಕಳಿಸಿ ಹೇಳಿದ್ದಾರೆ. ಏನು, ಜುಲೈ 14ರಂದು ದೂರುದಾರ ನೀಡಿದಂತಹ ಗೌಪ್ಯ ಪೊಲೀಸ್ ಹೇಳಿಕೆಯನ್ನು ಒದಗಿಸಿದಂಥ ವಿವರಗಳನ್ನು ಈಗ ಯೂಟ್ಯೂಬ್ನಲ್ಲಿ ಟೆಲಿಕಾಸ್ಟ್ ಮಾಡಲಾಗಿದೆ. ಆ ಪತ್ರದಲ್ಲಿ ಎಲ್ಲವನ್ನು ಕೂಡ ಉಲ್ಲೇಖ ಮಾಡಿದ್ದಾನೆ, ಏನೇನು ಟೆಲಿಕಾಸ್ಟ್ ಮಾಡಿದ್ದಾರೆ ಅಂತೇಳಿ. ಯೂಟ್ಯೂಬ್ ವಿಡಿಯೋದಲ್ಲಿ ಪ್ರಕರಣದಲ್ಲಿ ಭಾಗಿಯಾಗಿರುವಂಥ ಪೊಲೀಸ್ ಸಿಬ್ಬಂದಿ ತನಗೆ ಮಾಹಿತಿಯನ್ನು ಏನೇನು ನೀಡಿದರು ಅದೆಲ್ಲವನ್ನು ಕೂಡ ಒಬ್ಬ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಸೋರಿಕೆ ತನಿಖೆಯ ಸಮಗ್ರತೆಗೆ ಧಕ್ಕೆಯನ್ನು ತಂದಿದೆ. ಇಲ್ಲಿ ಪ್ರಮುಖ ಅಂಶಗಳು ಏನಿತ್ತು ಅಂದರೆ, ಯಾವುದು ಕೂಡ ಇದು ಹೊರಗಡೆ ಬರಬಾರ್ದಾಗಿತ್ತು, ಗೌಪ್ಯತೆಯನ್ನು ಕಾಪಾಡಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಗೌಪ್ಯತೆಯನ್ನು ಕಾಪಾಡಲಿಲ್ಲ ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳಲಾಗಿದೆ. ಯೂಟ್ಯೂಬ್ ವಿಡಿಯೋ 11 ಗಂಟೆಗಳಿಗೂ ಕೂಡ ಹೆಚ್ಚು ಕಾಲ ಸಾರ್ವಜನಿಕವಾಗಿ ಲಭ್ಯವಿದ್ದರೂ ಕೂಡ ಆಂತರಿಕ ಉಲ್ಲಂಘನೆಯ ತನಿಖೆ ಬಗ್ಗೆ ಪೊಲೀಸರು ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿಲ್ಲ ಯಾಕೆ ಅನ್ನುವಂಥ ವಿಚಾರವನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ. dharmastalaದಲ್ಲಿ ನಡೆದಿರುವಂತಹ ಹಲವಾರು ಜನರ ಮೇಲಿನ ಈ ದೌರ್ಜನ್ಯ ಏನಿದೆ, ಇದು ತನಿಖೆಗೆ ಸೂಕ್ತವಾದಂಥ ಪ್ರಕರಣ. ಇದನ್ನು ಸುಪ್ರೀಂ ಕೋರ್ಟ್ ಮಾಜಿ ನ್ಯಾಯಾಧೀಶ ನ್ಯಾಯಮೂರ್ತಿಗಳಾದಂತಹ ವಿ ಗೋಪಾಲಗೌಡ ಕೂಡ ಹೇಳಿದರು. ಅಂದರೆ ಇಲ್ಲಿ SITಯನ್ನು ರಚನೆ ಮಾಡಬೇಕು, ಪೊಲೀಸರಿಂದ ತನಿಖೆ ಅಸಾಧ್ಯ ಅಂತೇಳಿ. ಈಗ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು, ಈಗ ಅಲ್ಲಿನ ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಯಾರಿದ್ದಾರೆ ಅವರು 30 ವರ್ಷಕ್ಕಿಂತಲೂ ಕೂಡ ಕಡಿಮೆ ಏಜ್ನವರು, ಅವರಿಗೆ ಎಲಿಜಿಬಿಲಿಟಿ ಇಲ್ಲ ಅಥವಾ ಸಾಧ್ಯವಿಲ್ಲ ಅಂತಲ್ಲ, ಬಟ್ಟು ಅನುಭವ ಕಡಿಮೆ ಇದೆ ಅನ್ನುವಂಥದ್ದು ಉದ್ದೇಶ ಇವ್ರದ್ದೆಲ್ಲರದ್ದು ಕೂಡ. ಈಗ ಧನಂಜಯ ಅವರು ಕೂಡ ಅದನ್ನೇ ಹೇಳ್ತಿರೋದು, ಅವರಿಗೆ ಇದ್ರ ಬಗ್ಗೆ ಅನುಭವ ಕಡಿಮೆ ಇರ್ತದೆ ಇಂಥ ಪ್ರಕರಣಗಳನ್ನು ಹ್ಯಾಂಡಲ್ ಮಾಡಿ, ಹಾಗಾಗಿ ಅನುಭವ ಬೇಕಾಗುತ್ತೆ ಅಂತೇಳಿ. ಬಟ್ಟು ಏನಾಗ್ತಿದೆಯೋ ಗೊತ್ತಾಗ್ತಿಲ್ಲ. ಬಟ್ ಒಂದಂತೂ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಿದ್ದಾರೆ, ಸಾಕ್ಷಿಯ ಹೇಳಿಕೆ ಸೋರಿಕೆಯಿಂದ ಅವರ ಸುರಕ್ಷತೆಗೆ ಧಕ್ಕೆ ಬಂದಿದೆ ಮತ್ತು ತನಿಖಾಧಿಕಾರಿಗಳ ನಡವಳಿಕೆಯು ಕೂಡ ಅತ್ಯಂತ ಗಂಭೀರ ಅನುಮಾನಗಳನ್ನು ಮೂಡುವಂತೆ ಮಾಡಿದೆ. ಆಪಾದಿತ ಅಪರಾಧಗಳಲ್ಲಿ ಭಾಗಿಯಾಗಿರುವಂಥ ಎಲ್ಲ ವ್ಯಕ್ತಿಗಳನ್ನು ಕೂಡ ತಕ್ಷಣಕ್ಕೆ ಬಂಧಿಸಿ ಕಸ್ಟಡಿಗೆ ವಿಚಾರಣೆಗೆ ಒಳಪಡಿಸುವಂತೆ ನಿವೃತ್ತ ನ್ಯಾಯಮೂರ್ತಿ ಗೋಪಾಲಗೌಡರು ಒತ್ತಾಯವನ್ನು ಮಾಡಿದರು. ಇದಕ್ಕೆ ಪೂರಕವಾಗಿ ಈಗ ಬರೆದಿರುವಂಥ ಪತ್ರದಲ್ಲೂ ಕೂಡ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಏನೇನಾಗಿತ್ತು, ಯಾವ್ಯಾವ ರೀತಿ ಬದಲಾವಣೆಯನ್ನು ತರುವಂಥ ಪ್ರಯತ್ನವನ್ನು ಮಾಡಿದರು, ಇದು ಅಂತಿಮವಾಗಿ ಎಲ್ಲಿಗೆ ಹೋಗಿ ತಲುಪ್ತಾ ಇದೆ, ಇದರಿಂದ ಮತ್ತೆ ಸಮಸ್ಯೆಗಳು ಹೆಚ್ಚಾಗ್ತವ, ಹೀಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ಪ್ರಶ್ನೆಗಳು ಕೂಡ ಎದ್ದಿದ್ದಾವೆ. ಜೊತೆಗೆ ಇಲ್ಲಿ ಮಣ್ಣಲ್ಲಿ ಮಣ್ಣಾಗಿರುವಂಥ ದೇಹಗಳು ಎಷ್ಟು, 1, 2, 100, 200, 300, 400 ಎಷ್ಟಿದ್ದಾವೆ, ಎಷ್ಟು ಹೊರಗಡೆ ಬರ್ತವೆ, ಎಷ್ಟು ಹೊರಗಡೆ ಸಿಗ್ತವೆ, ಅದರಲ್ಲಿ ಎಷ್ಟು ಪತ್ತೆ ಹಚ್ಚೋಕೆ ಸಾಧ್ಯ, ಎಷ್ಟು ಪತ್ತೆ ಹಚ್ಚೋಕೆ ಸಾಧ್ಯವಿಲ್ಲ, ಇವೆಲ್ಲವನ್ನು ಕೂಡ ಗಮನಿಸಬೇಕಲ್ವಾ.
ಇಲ್ಲಿ ಪ್ರಮುಖವಾಗಿ ಇಂತಹದೊಂದು ಗಂಭೀರ ಪ್ರಕರಣ ಬಂದಾಗ ಅದು ಯಾರೇ ತನಿಖಾಧಿಕಾರಿ ಇರಲಿ, ನೇರವಾಗಿ ಇಮ್ಮಿಡಿಯೇಟ್ಲಿ ಹೋಗಬೇಕು, ಅಲ್ಲಿನ ಸ್ಥಳ ಮಹಜರನ್ನು ಮಾಡಬೇಕು. ಸ್ಥಳ ಮಹಜರನ್ನು ಮಾಡಿದ ಬಳಿಕ ಅಲ್ಲಿ ಸಿಗುವಂಥ ಸಾಕ್ಷಿಗಳನ್ನು ಸಂಗ್ರಹಿಸಬೇಕು. ಅವೆಲ್ಲವನ್ನು ಕೂಡ ಸಂಗ್ರಹಿಸಿ ನಂತರ ಕೋರ್ಟಿಗೆ ಸಬ್ಮಿಟನ್ನು ಮಾಡಬೇಕು. ಬಟ್ ಇಲ್ಲ, ಆ ರೀತಿ ಆಗಲ್ಲ, ಆಗ್ತಾನೂ ಕೂಡ ಇಲ್ಲ. ಇಲ್ಲಿ ಸರಿಯಾದಂಥ ವ್ಯವಸ್ಥೆಯೇ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾರೆ. ಅಂದರೆ ಯಾರೂ ಕೂಡ ಇಲ್ಲಿ ಸರಿಯಾಗಿ ಸ್ಪಂದಿಸ್ತಾನೂ ಕೂಡ ಇಲ್ಲ. ಯಾರಿಗೆ? ಇವರಿಗೆ, ಈ ದೂರುದಾರರಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ನೀವೇ ಹೇಳಿ, ಈಗ ರಕ್ಷಣೆಯನ್ನು ಕೊಡಿ ಅಂತ ಹೇಳಿ ಕೇಳಿದ್ರೆ ಮೊನ್ನೆ ಏನು ಹೇಳಿದ್ರು ಪೊಲೀಸರು? ಅವ್ರದ್ದು ಅಡ್ರೆಸ್ಸೇ ಕೊಟ್ಟಿಲ್ಲ, ಅವ್ರು ಎಲ್ಲಿದ್ದಾರೆ ಅಂತೇಳಿ ಗೊತ್ತೇ ಇಲ್ಲ, ಅವ್ರು ನನಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ನಮಗೆ, ಹಿಂಗೆಲ್ಲ ಮಾತಾಡಿದ್ರು. ಈಗೇನು ಹೇಳ್ತಾರೆ? ಈಗ ನಿಜವಾಗ್ಲೂ ಕೂಡ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಕೋರಿದ್ರು ಕೂಡ ರಕ್ಷಣೆಯನ್ನು ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾರ, ಅಥವಾ ಮತ್ತೆ ಏನಾದರೂ ಸಮಸ್ಯೆ ಇದೆ ಅಂತೇಳಿ ಹೇಳ್ತಾರ? ಕಾದು ನೋಡಲೇಬೇಕು. ಬಟ್ ಒಂದಂತೂ ಕ್ಲಿಯರಾಗಿ ಗೊತ್ತಾಗ್ತಿದೆ ಸ್ನೇಹಿತರೆ, ಇದು ಇಲ್ಲಿಗೆ ನಿಲ್ಲುವಂಥ ಪ್ರಕರಣ ಯಾವ ಕಾರಣಕ್ಕೂ ಕೂಡ ಅಲ್ಲ ಅಂತೇಳಿ. ಮಣ್ಣಲ್ಲಿ ಮಣ್ಣಾಗಿರುವಂತಹ ಅದೆಷ್ಟೋ ಸತ್ಯ ಘಟನೆಗಳು ಹೊರಗಡೆ ಬರೋವರೆಗೂ ಕೂಡ ಈ ಪ್ರಕರಣ ಜೀವಂತವಾಗಿರುತ್ತೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಒಂದು ಇನ್ನೊಂದು ಪ್ರಮುಖವಾದಂಥ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಈ ಸಾಕ್ಷಿದಾರ ಅಥವಾ ದೂರುದಾರ ಏನಿದ್ದಾನೆ ಈತನನ್ನ ಕಾಪಾಡುವಂಥದ್ದು. ಒಂದು ವೇಳೆ ಈತನನ್ನು ಮುಗಿಸುವಂಥ ಕೆಲಸವನ್ನು ಯಾರಾದರೂ ಮಾಡಿದ್ರೆ ಅಲ್ಲಿಗೆ ಬಹುತೇಕ ಈ ಕೇಸ್ ಮುಗಿದಂತೆ ಅನ್ನೋದು ಕೂಡ ಹಲವರ ಅಭಿಪ್ರಾಯ. ಸೊ that ಈಗ ವಕೀಲರು ಕೂಡ ಈತನಿಂದ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸ್ತಿದ್ದಾರೆ. ಬಹುತೇಕ ವಕೀಲರು ಕೂಡ ಈತನಿಗೆ ಎಸ್ಕಾರ್ಟ್ ಆಗಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈತನಿಗೆ ರಕ್ಷಣೆಯನ್ನು ಕೊಡಬೇಕು, ಈತನಿಂದ ನ್ಯಾಯ ಸಿಗಬೇಕು, ಈತ ಕೊಡುವಂಥ ಇನ್ಫಾರ್ಮೇಷನ್ಸು ತುಂಬ ಅನುಕೂಲಕಾರಿಯಾಗಿದ್ದರೆ ಅದರಿಂದ ಸಾಕಷ್ಟು ಜನರ ಬಂಡವಾಳ ಬಯಲಾಗಬಹುದು ಅನ್ನುವಂಥದ್ದು. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತುಂಬ ಗಂಭೀರವಾದಂಥ ಬೆಳವಣಿಗೆಗಳು ನಡೀತಿದ್ದಾವೆ. ಈಗ ಸಿದ್ದರಾಮಯ್ಯನವರು ಇಲ್ಲ, ಪೊಲೀಸ್ ತನಿಖೆ ಅಂತಿಮ, ಆ ರಿಪೋರ್ಟ್ ಬಂದ ಮೇಲೆ SIT ಕೊಡ್ತೀನಿ ಅಂತ ನಾವು ಹೇಳ್ತಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ತುಂಬ ಲೈಟಾಗಿ ಈ ಪ್ರಕರಣವನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ಅನಿಸ್ತಿದೆ. ಸಿದ್ದರಾಮಯ್ಯನವರು ನೋಡಿದಷ್ಟು ಈಸಿಯಾಗಿ ಈ ಪ್ರಕರಣ ಇಲ್ಲ. ಮತ್ತೊಂದು ಕಡೆ ಈಗಾಗಲೇ ಮತ್ತೆ ಒಂದು ದೊಡ್ಡ ಮನೆಯಿಂದ ಸ್ಟೇ ಕೂಡ ಬಂದಿದೆ, ಅಂದರೆ ಅಲ್ಲಿಗೆ ಸಂಬಂಧಪಟ್ಟಂಥ ಸುದ್ದಿಗಳನ್ನು ಪ್ರಸಾರ ಮಾಡಬಾರ್ದು ಅಂತೇಳಿ. ಇವೆಲ್ಲವನ್ನು ಕೂಡ ಗಮನಿಸ್ತಿದ್ರೆ ಏನು ಅನಿಸುತ್ತೆ ನಿಮಗೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.